ರಾತ್ರೋರಾತ್ರಿ ರಾಜಕೀಯದಲ್ಲಿ ಬಿರುಗಾಳಿ, BJPಯ ಹೊಸ ಸಿಎಂ ಹೆಸರು ಫೈನಲ್, ಇಂಡಿಯಾ ಒಕ್ಕೂಟಕ್ಕೆ ದೊಡ್ಡ ಹೊಡೆತ. ಎಸ್ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿರುವ ಇಂತಹ ಸಂದರ್ಭದಲ್ಲಿ ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ರೀತಿಯ ಬಿರುಗಾಳಿ ಶುರುವಾಗಿದೆ. ಅದರಲ್ಲೂ ಕೂಡ ಇಂಡಿಯಾ ಒಕ್ಕೂಟ ಮತ್ತು ಕಾಂಗ್ರೆಸ್ಗೆ ಬಹುದೊಡ್ಡ ಆಘಾತವೇ ಎದುರಾಗಿದೆ. ಹೌದು ಸ್ನೇಹಿತರೆ, ಇದೀಗ ಭಾರತದ ಒಂದು ರಾಜ್ಯದಲ್ಲಿ ಮತ್ತೆ BJP ಅಧಿಕಾರಕ್ಕೆ ಬರುವ ಸಾಧ್ಯತೆಗಳು ಹೆಚ್ಚಿದೆ. ಹಾಗಾದ್ರೆ ಆ ರಾಜ್ಯ ಯಾವುದು? ರಾತ್ರೋರಾತ್ರಿ ದೆಹಲಿ ಮತ್ತು ಪುಣೆಯಲ್ಲಿ ಆದಂತಹ ಸಭೆಯ ಅಸಲಿಯತ್ತೇನು? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ಕಳೆದ 4-5 ದಿನದಿಂದ ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಸದ್ದುಗಳೇ ಕೇಳಿ ಬರ್ತಿವೆ. ಅದರಲ್ಲೂ ಕೂಡ ರಾಮ ಮಂದಿರದ ಉದ್ಘಾಟನೆಯ ನಂತರ ಇನ್ನಿಲ್ಲದ ಅವಾಂತರಗಳು ಕೂಡ ಸೃಷ್ಟಿಯಾಗ್ತಿದೆ. ಅದರಲ್ಲೂ ಕೂಡ ಇಂಡಿಯಾ ಒಕ್ಕೂಟ ಏನಿದೆ ಅದಕ್ಕೆ ದೊಡ್ಡ ದೊಡ್ಡ ಹೊಡೆತಗಳೇ ಎದುರಾಗ್ತಿವೆ. ಮೊದಲಿಗೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ TMC. ಹೌದು ಸ್ನೇಹಿತರೆ, TMCಯ ಮಮತಾ ಬ್ಯಾನರ್ಜಿ ಏನಿದ್ದಾರೆ ಅವರೊಂದು ಮಾತನ್ನು ಹೇಳಿದರು, ನಾವು ಕಾಂಗ್ರೆಸ್ನೊಂದಿಗೆ ಅಥವಾ ಇಂಡಿಯಾ ಒಕ್ಕೂಟದೊಂದಿಗೆ ಯಾವುದೇ ಸಂಪರ್ಕವನ್ನು ಇಟ್ಟುಕೊಳ್ಳೋದಿಲ್ಲ, ಇನ್ನು ಮುಂದೆ ಏನಿದ್ರು ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ, ಪಶ್ಚಿಮ ಬಂಗಾಳದಲ್ಲಿ ಇರುವಂತಹ 42 ಕ್ಷೇತ್ರಗಳಲ್ಲಿ ನಾವು ಪ್ರತ್ಯೇಕವಾಗಿ ನಿಂತು ಗೆಲ್ತೀವಿ ಎನ್ನುವಂತಹ ಮಾತನ್ನು ಹೇಳಿದರು. ಅದಕ್ಕೆ ಕಾರಣ ಏನಂದರೆ, ಕಾಂಗ್ರೆಸ್ಗೆ ಕೇವಲ 2 ಸೀಟ್ಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಕಾಂಗ್ರೆಸ್ ಅದನ್ನು ವಿರೋಧಿಸಿತ್ತು. ಅದೇ ಕಾರಣಕ್ಕೆ ಇದೀಗ ಮಮತಾ ವಾಪಸ್ ಬಂದರು. ಅದು ಬಹುದೊಡ್ಡ ಹೊಡೆತವಾದರೆ ಅದರ ಬೆನ್ನಲ್ಲಿಯೇ ಆಪ್ ಏನಿದೆ ಅದು ಕೂಡ ದೊಡ್ಡ ಹೊಡೆತವನ್ನು ನೀಡಿತ್ತು. ಅದು ಕೂಡ ಇದೀಗ ನಾವು ಇಂಡಿಯಾ ಒಕ್ಕೂಟದಿಂದ ಹೊರಬರ್ತಿದ್ದೇವೆ, ನಾವು ಪ್ರತ್ಯೇಕವಾಗಿ ಚುನಾವಣೆಯನ್ನು ಎದುರಿಸ್ತೀವಿ ಅಂತ ಭಗವಂತ್ ಮಾನ್ ಕೂಡ ಹೇಳಿದರು. ಈ ಎರಡು ಹೊಡೆತಕ್ಕೆ ಕಾಂಗ್ರೆಸ್ ಒಂದು ರೀತಿ ಬೆಚ್ಚಿ ಬಿದ್ದಿದೆ. ಅದಾದ ಬಳಿಕ ಇದೀಗ ಮತ್ತೊಂದು ಹೊಡೆತವನ್ನು nitish kumar ಕೊಡ್ತಿದ್ದಾರೆ. ಹಾಗಾದರೆ nitish kumar ಏನು ಮಾಡಿದ್ರು ಅಂತೀರಾ? ಎಸ್ ಸ್ನೇಹಿತರೆ, ಇಂಡಿಯಾ ಒಕ್ಕೂಟದಲ್ಲಿ ಪ್ರಭಾವಿ ರಾಜಕಾರಣಿ, ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರಾದರೂ ಇದ್ದರೆ ಅದರಲ್ಲಿ ಒಬ್ಬರು nitish kumar ಅಂತ ಹೇಳಲಾಗ್ತಿತ್ತು. ಅಂತಹ nitish kumar ಇದೀಗ ಮೈತ್ರಿ ಒಕ್ಕೂಟದಿಂದ ಹೊರಬರುವಂತಹ ಮಾತುಗಳನ್ನು ಆಡಿದ್ದಾರೆ. ಅದಕ್ಕೆ ಸಾಕ್ಷಿ ಎನ್ನುವಂತೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕರ್ಪೂರಿ ಠಾಕೂರ್ಗೆ ಏನು ಭಾರತ ರತ್ನವನ್ನು ಘೋಷಿಸಿದ ಮೇಲೆ nitish kumar ಒಂದು ಮಾತನ್ನು ಹೇಳಿದರು. ಈ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡಿದರು, ಮೋದಿಯನ್ನು ಹೊಗಳಿದ್ರು. ಇನ್ನು ಈ ಕುಟುಂಬ ರಾಜಕಾರಣವನ್ನು ಮಾತನಾಡುವಾಗ ಲಾಲು ಪ್ರಸಾದ್ ಯಾದವ್ ಅಂದರೆ RJD ಏನಿದೆ ಅದರ ಬಗ್ಗೆ ಕೂಡ ಮಾತನಾಡಿದರು. ಅದಕ್ಕೆ ಉತ್ತರವನ್ನು ಕೂಡ ಲಾಲು ಪ್ರಸಾದ್ ಯಾದವ್ರವರ ಮಗಳೇನಿದ್ದಾರೆ ಅವ್ರು ಕೊಟ್ಟಿದ್ರು. ಹೌದು ಸ್ನೇಹಿತರೆ, ಲಾಲು ಪುತ್ರಿ ರೋಹಿಣಿ ಆಚಾರ್ಯ ಒಂದು ಮಾತನ್ನು ಹೇಳಿದರು. ಅಂದರೆ ಟಾಂಗನ್ನು ಕೊಡುವಂಥ ಕೆಲಸವನ್ನು ಮಾಡಿದರು ನಿತೀಶ್ ಕುಮಾರ್ಗೆ. ಬಟ್ nitish kumar ಅವರಿಗೆ ಸರಿಯಾಗಿಯೇ ಟಾಂಗ್ ಕೊಟ್ಟಿದ್ರು. ಏನಂದರೆ, ನಾವು ಮಕ್ಕಳ ಮಾತನ್ನೆಲ್ಲ ಕೇಳಲ್ಲ ಸ್ವಾಮಿ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದರು. ಒಟ್ಟಿನಲ್ಲಿ ಸ್ನೇಹಿತರೆ, ಇದೀಗ nitish kumar ಏನಿದೆ, JDU ಏನಿದೆ, ಇದೀಗ BJPಯನ್ನು ಸೇರುವ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದರೆ ಅಂತಹ ಬೆಳವಣಿಗೆಗಳು ರಾತ್ರೋರಾತ್ರಿ ನಡೆದಿದೆ.
ನಿನ್ನೆ ರಾತ್ರಿ ಏನಿದೆ, nitish kumar ಅವರ ಮನೆಯಲ್ಲಿ ಈ JDU ಸದಸ್ಯರೇನಿದ್ದಾರೆ ಅವರೆಲ್ಲರೂ ಕೂಡ ಒಂದು ಕಡೆ ಕೂತ್ಕೊಂಡು ಚರ್ಚೆಯನ್ನು ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ದೆಹಲಿಯಲ್ಲಿಯೂ ಕೂಡ ಇದೇ ರೀತಿಯ ಮೀಟಿಂಗ್ಗಳು ಆಗಿವೆ. ಈ ಬಿಹಾರದಲ್ಲಿ ಆಗುತ್ತಿರುವ ಚುನಾವಣೆಯ ಕುರಿತು ಅಮಿತ್ ಶಾ, ನಡ್ಡಾ ಹಾಗೂ ನರೇಂದ್ರ ಮೋದಿಯವರು ಸೇರಿಕೊಂಡು ಒಂದು ಸಭೆಯನ್ನು ಮಾಡಿದ್ದಾರೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಬಿಹಾರದಲ್ಲಿ ಆಗುತ್ತಿರುವಂತಹ ಈ ರಾಜಕೀಯ ಬೆಳವಣಿಗೆಯಲ್ಲಿ ಮತ್ತೊಂದು ಹೆಸರು ಕೂಡ ಕೇಳಿ ಬರ್ತಿದೆ, ರೇಣುಕಾ ದೇವಿಯವರ ಹೆಸರು ಕೂಡ ಕೇಳಿ ಬರ್ತಿದೆ. ಒಂದು ವೇಳೆ BJP ಮತ್ತು JDU ಏನಾದರೂ ಸರ್ಕಾರವನ್ನು ರಚನೆ ಮಾಡಿದರೆ ಈ ಬಾರಿ ರೇಣುಕಾ ದೇವಿಯವರಿಗೆ CM ಪಟ್ಟವನ್ನು ಕೊಡಬಹುದು ಎನ್ನುವಂತಹ ಮಾತುಗಳು ಕೂಡ ಇದೀಗ ಕೇಳಿ ಬರ್ತವೆ. ಒಟ್ಟಿನಲ್ಲಿ ಸ್ನೇಹಿತರೆ, ರಾತ್ರೋರಾತ್ರಿ ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಇನ್ನು ಈ ಕಡೆಯಿಂದ ಯಾರು ರಾಹುಲ್ ಗಾಂಧಿ ಏನಿದ್ದಾರೆ ಅವರು ಕೂಡ ಇದೀಗ ತಮ್ಮ ಭಾರತ್ ಜೋಡೋ ಯಾತ್ರೆ ಏನಿದೆ ಅದಕ್ಕೆ 2 ದಿನಗಳ ಬ್ರೇಕ್ ಹಾಕಿದ್ದು ದಿಢೀರಂತ ದೆಹಲಿಗೆ ತೆರಳಿದ್ದಾರೆ. ಅದು ಕೂಡ ವೈಯಕ್ತಿಕ ಕಾರಣಗಳು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಸಲಿಗೆ ಏನು ಎನ್ನುವಂಥದ್ದು ಇಲ್ಲಿಯವರೆಗೂ ಗೊತ್ತಿಲ್ಲ. ಈ ಕಡೆ ಬಿಹಾರದಲ್ಲಿ ಈ ಎಲ್ಲ ಬದಲಾವಣೆಗಳು, ಇದ್ದಕ್ಕಿದ್ದಂತೆ ಭಾರತ್ ಜೋಡೋ ಯಾತ್ರೆಗೆ ರಾಹುಲ್ ಗಾಂಧಿ ಬ್ರೇಕ್ ಹಾಕಿ ದೆಹಲಿಗೆ ಹೋಗಿರುವಂತಹದ್ದು, ಇದೆಲ್ಲವನ್ನ ಗಮನಿಸ್ತಾ ಇದ್ದರೆ ಬಿಹಾರದಲ್ಲಿ ಏನೋ ದೊಡ್ಡದೊಂದು ಬದಲಾವಣೆ ಆಗುವ ಸಾಧ್ಯತೆಯಂತೂ ಇದೆ. ಇನ್ನು ಸ್ನೇಹಿತರೆ, ಬಿಹಾರದಲ್ಲಿ ನಿಮಗೆ ಗೊತ್ತಿರುವಂತೆ RJDಯುನೇ ಈ ಮೊದಲು ಸರ್ಕಾರವನ್ನು ರಚಿಸುವಂಥ ಸ್ಕೆಚ್ಚನ್ನು ಹಾಕಿದೆ ಎನ್ನುವಂತಹ ಆರೋಪಗಳು ಕೇಳಿ ಬಂದಿದ್ವು. ಏನು JDUಯಿಂದ ಕೆಲ ಶಾಸಕರು, ಕಾಂಗ್ರೆಸ್ನಿಂದ ಕೆಲ ಶಾಸಕರನ್ನು ಕರೆದುಕೊಂಡು ಸರ್ಕಾರವನ್ನು ಮಾಡಬೇಕು ಎನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಆದರೆ ಅದೆಲ್ಲದಕ್ಕೂ ಇದೀಗ nitish kumar ಮತ್ತೆ ಟಕ್ಕರನ್ನು ಕೊಡ್ತಾ ಇದ್ದಾರೆ. BJPಯನ್ನು ಸೇರುವಂತಹ ಅಥವಾ NDAಯನ್ನು ಸೇರುವಂತಹ ಸೂಚನೆಗಳನ್ನು ಇದೀಗ ಸಿಕ್ಕಿದ್ದು, ಬಿಹಾರದಲ್ಲಿ ಇದೀಗ ರಾಜಕೀಯ ಬದಲಾವಣೆಗಳು ಶುರುವಾಗಿದೆ. ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.